ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
ಸೊಪ್ಪು ಬೆಳೆದಿದ್ದು ಹೇಗೆ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ದೊಡ್ಡ ಗ್ರೋ ಬ್ಯಾಗಲ್ಲಿ ಆಗ್ಲೇ ನಾನು ಸೊಪ್ಪು ಹಾರ್ವೆಸ್ಟ್ ಮಾಡಿದ್ದೆ. ಈಗ ಎರಡನೇ ಬಾರಿ ಹಾರ್ವೆಸ್ಟ್ ಮಾಡಿಬಿಟ್ಟು ಇದು ನೋಡಿ, ಇದು ಅಲಸಂದೆ ಬಳ್ಳಿ ಚೆನ್ನಾಗಿ ಬೆಳ್ಕೊಳ್ತಾ ಇದೆ. ನೋಡೋಣ ಹೇಗ್ ಬಿಡುತ್ತೆ ಕಾಯಿ, ಗೊತ್ತಿಲ್ಲ. ಅಲ್ಲಿ ಕನಕಾಂಬರ ಗಿಡ ಹಾಕಿದ್ದೀನಿ. ಈ ಬಳ್ಳಿ ಇದು ಗ್ರೋ ಬ್ಯಾಗ್ ದೊಡ್ಡದಿದೆ, ಹೊಂಗೆ ಬಂದಿರೋದು ಬೀಜದಿಂದ ಗಿಡ. ಅದು ಸ್ವಲ್ಪ ಅವಾಗೆ ನಾನು ಮೆಂತ್ಯ ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿದ್ದೆ. ಮೆಂತ್ಯ ದಂಡ ಇದ್ದಂಥದ್ದು ಅದು ಸ್ವಲ್ಪ ಬಂದಿದೆ, ಮಾಡ್ತೀನಿ. ಮತ್ತು ಇದೇನೋ ಕಳೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ, ಅದನ್ನ ಕಿತ್ ಬಿಸಾಕ್ತೀನಿ. ಈ
ಗೊಬ್ಬರ ಎಲ್ಲ ಚೆನ್ನಾಗಿ ಇತ್ತಲ್ಲ, ಹೊಸದಾಗಿ ಹಾಕಿದ್ದಲ್ವಾ ಇದ್ರಲ್ಲಿ, ಹಾಗಾಗಿ ತುಂಬಾ ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದಾವೆ.
ಇದು ಚಿಕಟಿಕಾಯಿ ಗಿಡ, ಪ್ರತಿಯೊಂದು ಕಾಸಿ ಸೊಪ್ಪು ನಾನೀಗ ಹಾರ್ವೆಸ್ಟ್ ಮಾಡ್ತೀನಿ.
ಕಾಸಿ ಸೊಪ್ಪು ಎಳೆದಿದೆ.
ನಂತರ ಸ್ವಲ್ಪ ದಂಟು ಎಳೆದಿದೆ, ಅದನ್ನೊಂಚೂರು ಕಟ್ ಮಾಡ್ಕೊಳ್ತೀನಿ.
ನಂತರ ಖಾಲಿ ಆಗುತ್ತಲ್ಲ ಜಾಗ, ಅಲ್ಲಿ ಮತ್ತೆ ಬೀಜ ಹಾಕೋಣ ಅಂತ ಇದೀನಿ.
ಸೊಪ್ಪಿನ
ನೋಡಿ ಜವಳಿಕಾಯಿ ಗಿಡ, ಜವಳಿಕಾಯಿ ಇದೆ, ಇದೊಂದೇ ಒಂದು ಬಂದಿದೆ. ನೋಡೋಣ ಇನ್ನು ಮತ್ತೆ ಏನೋ ಗೊತ್ತಿಲ್ಲ, ಇದೊಂದು ಬಂದಿದೆ. ಆ ಸೊಪ್ಪು ಜೊತೆ ಗೊತ್ತೇ ಆಗಿಲ್ಲ.
ಎರಡು ಮೆಣಸಿನ ಸಸಿ ಬಂದಿದ್ದಾವೆ, ತಾನಾಗೆ ಬಂದಿರೋದು, ನಾನೇನು ಬೀಜ ಹಾಕಿಲ್ಲ.
ಅದನ್ನ ಬೇರೆ ಕಡೆ ಎತ್ತಿ
ಮಾಡಬೇಕು. ಪಕ್ಕದಲ್ಲಿ ದೊಡ್ಡ ಗ್ರೋ ಬ್ಯಾಗ್ ಇದೆ, ಅದರಲ್ಲಿ ಹಾಕ್ಬಿಡ್ತೀನಿ. ಇವತ್ತು ಸಂಜೆನೆ ಬಿಟ್ಟು ಮರುನಾಟಿ ಮಾಡ್ತೀನಿ.
ಇದು ಬಸಳೆ ಸೊಪ್ಪು ಕಟ್ ಮಾಡ್ಕೊಂಡ್ಬಿಡ್ತೀನಿ. ದಂಟು ಎಳೆದಿದೆ, ದಂಟುನು ಹಾಕ್ಬೋದು ಮಸೊಪ್ಪಿಗೆ. ಬಲ್ತಿರೋ ದಂಟು ಆದ್ರೆ ಹಾಕಕ್ಕಾಗಲ್ಲ, ಅದು ಬಲ್ತಿರೋ ದಂಟು ಆದ್ರೆ ಜೊತೆಗೆ ಹಾಕೋಬಹುದು.
ಬೇಳೆ
ಈಗ ಸೆಣಬು ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ.
ಜೇನು ನೊಣಗಳು ಜಾಸ್ತಿ ಇದಾವೆ.
ಹೂವನ್ನ ನಂತರ ಹಾರ್ವೆಸ್ಟ್ ಮಾಡ್ತೀನಿ, ಏಕೆಂದ್ರೆ
ಜೇನು ನೊಣಗಳು ಜಾಸ್ತಿ ಇದಾವಲ್ಲ ಅದಕ್ಕೆ.
ಜೇನು ನೊಣಗಳೆಲ್ಲ ಹೋದ ನಂತರ ನಾನು ಇದು ಸೆಣಬು ಫ್ಲವರ್ನ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಸೊಪ್ಪು ಎಷ್ಟಿದೆಯೋ ಅದರ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ಸೆಣಬು ಸಿಕ್ಕಿದೆ.
ಈ ಬೆರಕೆ ಸೊಪ್ಪು ಜೊತೆಗೆ ಈ ಸೆಣಬು ಹೂವು ಹಾಕ್ಬಿಟ್ಟು ಮಸೊಪ್ಪು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇವತ್ತು ತುಂಬಾ ಜಾಸ್ತಿ ಸಿಕ್ಕಿದೆ ಎಲ್ಲಾ ಗಿಡದಲ್ಲಿ.
ರೀತಿಯಾಗಿ ನೀವು ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೇನೆ.
ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಸರ್ವಜನ ಸುಖಿನೋ ಭವಂತು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.